ಜನಸ್ಪಂದನ ಸಮಿತಿಯಿಂದ ವಂದನೆಗಳನ್ನು ತಿಳಿಸ್ತಾ, ಇಲ್ಲಿ ಸೇರಿರುವಂಥ ಎಲ್ಲ ಜಿಲ್ಲೆಯ, ಕರ್ನಾಟಕದ ಎಲ್ಲ ಜಿಲ್ಲೆಯ ಪ್ರತಿನಿಧಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ನಮ್ಮ ಉದ್ದೇಶ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ, ಈ ಬಂಜಾರ ಜನಾಂಗ ಸ್ವಾತಂತ್ರ್ಯ ನಂತರದ ಈ 7 ದಶಕಗಳ ನಂತರವೂ ಕೂಡ ಒಬ್ಬ ಲೋಕಸಭಾ ಸದಸ್ಯನನ್ನು ಗೆಲ್ಲಿಸಿ ತರೋದಕ್ಕೆ ಸಾಧ್ಯ ಆಗಿಲ್ಲ. ಇದು ಯಾಕೆ ಹೀಗಾಗಿದೆ ಅಂದರೆ, ಇದಕ್ಕೆ ಟಿಕೆಟ್ ಕೊಡುವಾಗ ಸರಿಯಾದ ರೀತಿಯಲ್ಲಿ ಸೂಕ್ತ ವ್ಯಕ್ತಿಯನ್ನು, ಸೂಕ್ತ ಪ್ರಾದೇಶಿಕತೆಯನ್ನು ಅವರು ಪರಿಗಣಿಸಿಲ್ಲ ಅನ್ನುವಂಥ ಕಾರಣದಿಂದ ಆ ತಪ್ಪನ್ನು ಈಗಿನ ಈ ಪಕ್ಷಗಳು ಈ ದೋಷವನ್ನು ಮಾಡಬಾರ್ದು, ಇದನ್ನು ತಿದ್ದುಕೋಬೇಕು ಅಂತ ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ವಿಜಯಪುರ ಅನ್ನುವಂಥದ್ದು ಕರ್ನಾಟಕದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಗಳಿಗಿಂತಲೂ ಹೆಚ್ಚಿನ ಜನಸಂಖ್ಯೆಯನ್ನು, ಬಂಜಾರ ಜನಸಂಖ್ಯೆಯನ್ನು ಹೊಂದಿರುವಂಥದ್ದು. 3.5 ಲಕ್ಷದಿಂದ 4 ಲಕ್ಷದವರೆಗೂ ಕೂಡ ಒಂದೇ ಜಿಲ್ಲೆಯಲ್ಲಿ ಜನ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷ ಏನು ಅಂದರೆ, ಕರ್ನಾಟಕದಲ್ಲಿರುವಂಥ 5 ಲೋಕಸಭಾ ಕ್ಷೇತ್ರಗಳಲ್ಲಿ ವಿಜಾಪುರ ಜಿಲ್ಲೆಯಲ್ಲೇ ಹೆಚ್ಚಿನ ಬಂಜಾರ ಮತದಾರರಿದ್ದಾರೆ. ಇಲ್ಲಿ ಹೆಚ್ಚಿನ ಬಂಜಾರ ಮತದಾರರು ಇದ್ರೂ ಕೂಡ ನಮ್ಮ ಒಬ್ಬ ವ್ಯಕ್ತಿಯು ಗೆದ್ದು ಬರೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರಿಂದ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿ DK Shivakumar ಮತ್ತು ಇನ್ನೂ ಮುಖಂಡರಾದಂಥ ನಮ್ಮ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ ಮತ್ತು ಮೇಲೆ ಇರುವಂಥ ಕೇಂದ್ರದ ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಅವರಾಗಿರ್ಬೋದು, ರಾಹುಲ್ ಅವರಾಗಿರ್ಬೋದು, ಅವ್ರ ತನಕನೂ ಈ ಸುದ್ದಿ ಮುಟ್ಟಬೇಕಾಗಿದೆ. ಆದ್ರಿಂದ ತಮ್ಮಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಬಾರಿ ಗೆಲುವು ಆಗಲೇಬೇಕು. ಈಗ ಅವ್ರ ಗೆಲುವಿಗೆ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಅವರಿಗೆ ಟಿಕೆಟನ್ನು ಕೊಡಬೇಕು. ಯಾಕೆಂದರೆ ಅವ್ರು ಸ್ಥಳೀಯರು. ಇದುವರೆಗೂ ಅವರು ಬಂಜಾರಗಳಿಗೆ ಕೊಟ್ಟಿದ್ದಾರೆ, ಟಿಕೆಟ್ ಕೊಟ್ಟಿಲ್ಲ ಅಂತಲ್ಲ, ಆದರೆ ಹೊರಗಿನವ್ರಿಗೆ ಕೊಡ್ತಾರೆ. ಈಗಿನ ಸಂದರ್ಭದಲ್ಲಿ ಹೊರಗಿನವರಿಗೆ ಮೊದಲು ಕೂಡ ಒಪ್ತಿರ್ಲಿಲ್ಲ. ಏನೋ ನಮಗೆ ಅಕಸ್ಮಾತ್ ನಾವು ಹೊರಗಿನವರಾಗಿ ದೇವದುರ್ಗದಲ್ಲಿ ಗೆದ್ಬಿಟ್ವಿ, ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಮಾಡ್ತೀವಿ ಅಂದಾಗ ನಮಗೆಲ್ಲ ಗೆಲ್ಲಿಸ್ಬಿಟ್ರು ಜನ. ಈಗ ಜನ ಅಷ್ಟು ಕುರಿಗಳಲ್ಲ, ಹೊರಗಿನಿಂದ ಬಂದಿದ್ದೀರಿ ನೀವೇನು ಮಾಡ್ತೀರಿ ಅಂತ ಕೇಳುವಂಥ ಪರಿಸ್ಥಿತಿ ಇದೆ. ತುಂಬ ಜಾಣರಾಗಿದ್ದಾರೆ, ಪ್ರಶ್ನೆ ಮಾಡ್ತಾರೆ. ಆದ್ರಿಂದ ಲೋಕಲ್ನಲ್ಲೇ ಇರುವಂಥ ಮತ್ತು ಎಲ್ಲರೂ ಕೂಡ ಇವ್ರು ಯಾರು ಅಂದರೆ ಈ ಮನೋಹರ ಐನಾಪುರ್ ಇಂಥವ್ರು ಅಂತ ಗುರುತಿಸ್ಕೊಳ್ಳುವಂಥ ಒಂದು ವ್ಯಕ್ತಿಯಾಗಿರೋದ್ರಿಂದ ಅವರಿಗೆ ತಾವು ಟಿಕೆಟ್ ಕೊಟ್ಟರೆ ಅರ್ಹ ವ್ಯಕ್ತಿಯಾಗಿ ಅವರನ್ನು ತಾವು ಜನ ಗುರುತಿಸ್ತಾರೆ, ಅವ್ರು ಗೆಲ್ಲೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ಬಾಯಿ ಬಿಟ್ಟೆ ಹೇಳ್ತಾ ಇದ್ದೀವಿ. ಓಪನ್ ಆಗಿ ಬಹಿರಂಗವಾಗಿ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನೀವು ಯಾರಿಗಾದರೂ ಕೊಡಿ ಅಂತೀವಿ, ಯಾರಿಗೋ ಕೊಡ್ತೀರಾ ಹೊರಗಿನವರಿಗೆ, ಅವ್ರು ಗೆಲ್ಲಲ್ಲ, ನಿಮ್ಮ ಹಣೆ ಬರ ಅಂತೀರಾ, ಆ ಥರ ಮಾಡ್ತಾ ಬರ್ತಾ ಇದ್ದೀರಾ. ದಯವಿಟ್ಟು ಈ ಬಾರಿ ತಾವು, ನಾವು ಹೇಳ್ತಾನೆ ಇದ್ದೀವಿ ಈ ಹೆಸರನ್ನು, ಮನೋಹರ್ ಐನಾಪುರ ಅವರು ಮೊದಲೇ ಒಂದು ಸಾರಿ ಶಾಸಕರಾಗಿರೋದ್ರಿಂದ ಮತ್ತು ಲೋಕಲ್ ಆಗಿರೋದ್ರಿಂದ ಮತ್ತು ಅವರು ಬೆಂಗಳೂರು ಸೇರ್ಕೊಂಡಿಲ್ಲ, ಬಹುಶಃ ಮುಂದೆಯೂ ಅವ್ರು ಬೆಂಗಳೂರು ಸೇರ್ಕೊಳ್ಳೋ. ಸರ್ಕಾರಿ ವಿಶ್ವವಿದ್ಯಾಲಯಕ್ಕೆ ಬಂಜಾರ ಸಮಾಜದವ್ರನ್ನ ಒಬ್ಬರನ್ನ ಕುಲಪತಿ ಮಾಡಿ, ನಮ್ಮಲ್ಲಿ ಕುಲಪತಿ ಆಗಿಲ್ಲ, ಆದ್ದರಿಂದ ಭಾಳ ಭಾಳ ಕಡಿಮೆ ಸಂಖ್ಯೆಯಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬ ಕುಲ ಸಚಿವರ ನೇಮಕ ಆಗಲೇಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ತಾಂಡ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಬಹಳ ಕಡಿಮೆ ಕೊಡ್ತಾರೆ, ಯಾಕೆಂದರೆ ಇವರು ಸರಿಯಾಗಿ ಕೇಳ್ತಾ ಇಲ್ಲ. ಆದ್ದರಿಂದ ನಮಗೆ ಎಷ್ಟು ಬೇಕೋ ಅದಕ್ಕಿಂತಲೂ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಕೊಟ್ಟು ಈ ಜನಗಳು ಮುಂದೆ ಬರೋದಕ್ಕೆ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ನೆರವಾಗಬೇಕು. ತಾಂಡಗಳನ್ನು ಕಂದಾಯ ಗ್ರಾಮವಾಗಿ ಮಾಡುವಂಥ ಮುಗಿದಿಲ್ಲ ಆ ಪ್ರಕ್ರಿಯೆ. ನಾನು ಬಹುಶಃ 94ರಲ್ಲಿ ಮಂತ್ರಿ, 94ರಲ್ಲ, 86ರಲ್ಲಿ MLC ಆದ ಕಾಲದಿಂದಲೂ ಕೂಡ ಕೇಳ್ಕೊಂಡೇ ಬರ್ತಾ ಇದ್ದೀವಿ.
ಫಸ್ಟ್ ಮೀಟಿಂಗ್
ಅಧಿಕಾರಿಗಳಿಗೆ ಒಂದು ಸರ್ಕಾರದ ಉನ್ನತ ಹುದ್ದೆಗಳಲ್ಲಿ ಅವಕಾಶ ಕಲ್ಪಿಸ್ಕೊಡಿ. ಯಾಕೆಂದರೆ ಬರೀ ಮೇಲ್ಮಟ್ಟದ ಮೇಲ್ವರ್ಗದ ಜನಗಳನ್ನೇ ತಾವು ಗುರುತಿಸ್ತಿದ್ರೆ ಈ ಜನ ಮೂಲೆ ಗುಂಪಾಗ್ತಾರೆ ಅಂತ ಹೇಳ್ತಾ, ಆಮೇಲೆ ಬಂಜಾರ ಭಾಷಾ ಮತ್ತು ಸಂಸ್ಕೃತಿ ಅಕಾಡೆಮಿಗೆ ಸೂಕ್ತ ಹಿರಿಯ ಸಾಹಿತಿಗಳಿಗೆ ಮತ್ತು ಗಣ್ಯರಿಗೆ, ಬುದ್ಧಿಜೀವಿಗಳಿಗೆ, ವಿಚಾರವಂತರಿಗೆ, ವಿಚಾರವಾದಿ ಇರುವಂಥ ಮನೋಭಾವದವರಿಗೆ ತಾವು ಅವಕಾಶ ಕೊಟ್ಟು ಸರ್ಕಾರ ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂತ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಇದು ಕಾಂಗ್ರೆಸ್ಸಿನವರನ್ನು ಕುರಿತೇ ಹೇಳುವಂಥ ಮಾತು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ BJPಯಲ್ಲಿ ಆಲ್ರೆಡಿ ಒಬ್ಬರು ಲೋಕಸಭಾ ಸದಸ್ಯರು ಉಮೇಶ್ ಜಾಧವ್ ಅವರು ಗುಲ್ಬರ್ಗಾ ಕ್ಷೇತ್ರದಿಂದ ಚಿಂಚೋಳಿಯವರು, ಅವರು ಆಯ್ಕೆ ಆಗಿದ್ದಾರೆ.
MP
ಒಬ್ಬರು ಮಾತ್ರ ಇಲ್ಲಿವರೆಗೂ MP ಆಗಿದ್ದು BJP government. Congress ಗೌರ್ಮೆಂಟ್ನಲ್ಲಿ ಒಬ್ಬರೂ ಕೂಡ ಇವತ್ತಿನವರೆಗೂ ನಮ್ಮ MP ನೋಡಲಿಕ್ಕೂ ಆಗಿಲ್ಲ ನನಗೆ. ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿರೋದು ನಿಜ. ಐನಾಪುರೇ ಯಾಕೆ ಆಗಬೇಕು ಈ ಸಲ ಅನ್ನೋದಕ್ಕೆ ನಾನು ಎರಡು ಮೂರು ಕಾರಣಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ 2012ರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ವಿಶ್ವ ಬಂಜಾರ ಸಮ್ಮೇಳನ ಮಾಡಿದರು ಅರಮನೆ ಮೈದಾನದಲ್ಲಿ.
ವಿಶ್ವ ಬಂಜಾರ
ಇಂತಹ ಸಂಘಟನೆಗಳನ್ನು ಮಾಡ್ತಕ್ಕಂಥ ಕ್ರಿಯಾಶೀಲ ವ್ಯಕ್ತಿಗೆ ಟಿಕೆಟ್ ಕೊಡದೆ ಹೋದರೆ ಇನ್ಯಾರಿಗೋ ಹಿಡ್ಕೊಂಡು ಬಂದು ಟಿಕೆಟ್ ಕೊಡೋಕ್ಕಿಂತ ಸ್ಥಳೀಯರಾಗಿರುವಂಥ ಬಿಜಾಪುರ ಅತ್ಯಂತ, ಮೇಡಮ್ ಅವರು ಹೇಳಿದ ಹಾಗೆ, ಅತ್ಯಂತ ಹೆಚ್ಚು ಜನಸಂಖ್ಯೆ ಉಳ್ಳಂಥ ಒಂದು ಪ್ರದೇಶ. ಅಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ಮನೋಹರ್ ಐನಾಪುರ್ ಅವರು ಆಯ್ಕೆ ಆಗ್ತಾರೆ ಅನ್ನುವಂಥ ಭರವಸೆ ಕರ್ನಾಟಕದ ಜನತೆಗೆ ಇದೆ. ಇಲ್ಲೆಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಪ್ರತಿನಿಧಿಗಳಿದ್ದಾರೆ, ರಾಜ್ಯದ ಸೇರಿದ್ದಾರೆ. ಇದರ ಜೊತೆಗೆ ಮೂರ್ನಾಲ್ಕು ಅಂಶಗಳು ಇವೆ. ಮನೋಹರ್ ಐನಾಪುರ ಬಗ್ಗೆ ನಾವು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಅವರ ಸಂಘಟನಾ ಶಕ್ತಿ ಏನು ಅನ್ನುವಂಥದ್ದು ಗೊತ್ತೇ ಇದೆ, ಎಲ್ರಿಗೂ ಮನವರಿಕೆಯಾಗಿದೆ. ನಮ್ಮ ಸಮಾಜದ ಅತ್ಯಂತ ಪ್ರಮುಖರಲ್ಲಿ ಪ್ರಮುಖರವರು. ಇನ್ನು ಮೂರ್ನಾಲ್ಕು ಅಂಶಗಳನ್ನು ಮೇಡಮ್ ಅವರು ಹೇಳಿದರು. ತಾಂಡಾ ನಿಗಮಕ್ಕೆ ಸೂಕ್ತ ವ್ಯಕ್ತಿ ಬರಬೇಕು, ಅನುದಾನ ಹೆಚ್ಚಿಸಬೇಕು, ಇತ್ಯಾದಿ ಇತ್ಯಾದಿ.
ಕರ್ನಾಟಕದಲ್ಲಿ 40ರಿಂದ 45 ಲಕ್ಷ ಜನಸಂಖ್ಯೆ ಉಂಟು. ಅತಿ ಹೆಚ್ಚಿನ ಜನಸಂಖ್ಯೆಯುಳ್ಳ ಕ್ಷೇತ್ರಗಳಂದರೆ ಬಿಜಾಪುರ, ಅದರ ನಂತರ ಗುಲ್ಬರ್ಗ, ಚಿತ್ರದುರ್ಗ ಬರ್ತವೆ. ಆದರೆ ಈ ಪರಿಶಿಷ್ಟ ಜಾತಿಗೆ ಸೇರಿದ ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯುಳ್ಳ ಕ್ಷೇತ್ರ ವಿಜಯಪುರ, ಹಳೆ ಹೆಸರು ಬಿಜಾಪುರ. ಸೊ ಈ ಮೊದಲು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟರು, ಆದರೆ ಹೊರಗಿನವರೇ ಅಂತ ಹೇಳಿ ಹೊರಗಿನವರು ಕೊಟ್ಬಿಟ್ರು. ಮೂರು ಬಾರಿ ನಾವು ಸೋಲನ್ನು ಅನುಭವಿಸಬೇಕಾಯ್ತು. ಸ್ಥಳೀಯರಿಗೆ ಟಿಕೆಟ್ ಕೊಟ್ಟೇ ಇಲ್ಲ. ಅದಕ್ಕೋಸ್ಕರ ಇವತ್ತು ಎಲ್ಲ ಜಿಲ್ಲೆಗಳಿಂದ ನಮ್ಮ ಮುಖಂಡರು ಬಂದಿದ್ದಾರೆ, ಸಮಾಜದವರು. ಏನಪ್ಪ ಅಂದರೆ, ಸ್ಥಳೀಯರಿಗೆ ಟಿಕೆಟ್ ಕೊಟ್ಟರೆ ನಾವು ಎಲ್ಲರೂ ಎಲ್ಲ ಜಿಲ್ಲೆಯಿಂದ ಹೋಗಿ ಅವರನ್ನು ಆಯ್ಕೆ ಮಾಡ್ತೀವಿ ಅಂತ ಒಂದು ಪಣ ತೊಟ್ಟಿದ್ದಾರೆ. ಅದಕ್ಕೆ ನಾನು ಸಹ ಒಬ್ಬ ಆಕಾಂಕ್ಷಿ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ನಾನು ಮನವಿ ಮಾಡಿದ್ದೇನೆ, ತಿಳಿಸಿ ಹೇಳಿದ್ದೇನೆ. ಈಗ ಹಾಲಿ ಇರುವ ರಮೇಶ್ ಜಿಗಜಿಣಗಿ ಅವರು ಸಂಸದರು ಬಿಜೆಪಿಯಿಂದ, ಅವರು ಜನತಾದಳದಲ್ಲಿ ಹೋಮ್ ಮಿನಿಸ್ಟರ್ ಇದ್ದರು, ಗೃಹ ಸಚಿವರು. ಅವರನ್ನು ಆವಾಗ ಸೋಲಿಸಿ ನಾನು ಶಾಸಕ ಆದದ್ದು. ಇದುವರೆಗೆ ಅವರನ್ನ 30 ವರ್ಷದ ರಾಜಕಾರಣದ ಯಾರೂ ಸೋಲಿಸೋಕ್ಕೆ ಅವ್ರಿಗೆ ಆಗಲಿಲ್ಲ. ನಾನು ಅವರು ಸೋಲಿಸಿ ನಾನು MLA ಆದದ್ದು. ಈಗಲೂ ಸಹಿತ ನಾನು ಚಾಲೆಂಜ್, ಪಕ್ಷ ಟಿಕೆಟ್ ನೀಡಿದರೆ ಅವ್ರನ್ನ ಸೋಲಿಸಿ ಪಕ್ಷಕ್ಕೆ ಒಂದು ಒಳ್ಳೆಯ ಹೆಸರನ್ನು ನಾನು ಲೋಕಸಭಾ ಸದಸ್ಯನಾಗಿ ಆಯ್ಕೆ ಆಗೋದು 100ಕ್ಕೆ 100. ಅದಕ್ಕೋಸ್ಕರ ಇದು ನನ್ನ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ, AICC ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸ್ನೇಹಿತರು ಹಾಗೂ ನನ್ನ ಜೊತೆ ಶಾಸಕರಾದ ಈಗಿನ ಉಪಮುಖ್ಯಮಂತ್ರಿಗಳಾದ ಶ್ರೀ DK ಶಿವಕುಮಾರ್ಗೆ ನಾನು ವಿನಂತಿ ಮಾಡ್ತಾ, ಈ ಬಂಜಾರ ಸಮಾಜಕ್ಕೆ ತಪ್ಪದೇ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನನ್ನ ವಿನಂತಿ.
ಸರ್, ಮನವಿ ಕೊಟ್ಟಿದ್ದೀರಿ ಅಂದರೆ ಯಾವತ್ತು ಮನವಿ ಕೊಟ್ಟಿರಿ ಸರ್ ನೀವು?
ಆ?
ಸರ್, ಮನವಿ ಕೊಟ್ಟಿದ್ದೀರಿ ಅಂತ ಹೇಳಿದ್ರಲ್ಲ, ಯಾವತ್ತು ಮನವಿ ಕೊಟ್ಟಿದ್ದೀರಿ?
ಮನವಿ
ಮನವಿ ಯಾವತ್ತು ಕೊಟ್ಟಿದ್ದೀರಿ?
ಮನವಿ ಯಾವಾಗ?